ಏನಾಗಲಿ ಮುಂದೆ ಸಾಗುನೇ.
ನೀವು ಓಡ್ಬೋದಾ?
ಓ ಎಸ್,
ಹೇಗೆ ನಮ್ಮ ರಾಜಣ್ಣವರು? ಎಷ್ಟು ರಾಜಣ್ಣವ್ರ ವಯಸ್ಸು?
ಅರವತ್ತೈದು ಕನ್ನ ನೀರಿನ ಮೇಲ್ಗಡೆ ಗಂಟೆ ಗಟ್ಟಲೆ ತೇಲುವಂತ ಪ್ರತಿಭೆ International Book of World Record ಆಗಿದೆ.
ಇದು ನಿಮ್ಮ ಓನ್ ಹೌಸ ಸರ್? ಯಾವ ವರ್ಷ ಮಾಡ್ಕೊಂಡ್ರಿ ಇದು?
ಹೌದು ಹೌದು, ಒಂದು ಹತ್ತು ವರ್ಷ ಆಗಿರ್ಬೋದು. ಹಿಂಗೆ ಐವತ್ತಿದೆ, ಹಿಂಗೆ ಐವತ್ತಿದೆ, ಎಲ್ಲ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರದ ಮುನ್ನೂರು ಮುನ್ನೂರ ಐವತ್ತು ಅಡಿ ಬರ್ಬೋದು.
ಬರೀ ಮೆಡಲ್ಸೇ ಇದ್ದಾವೆ.
ಇದಲ್ಲದೆ ಇನ್ನು ಒಳಗಡೆನೂ ಇಟ್ಟಿದ್ದೀನಿ. ಕಮಿಷನರ್ ಆಗಿದ್ದಾಗಲೂ ಕೂಡ ಅಷ್ಟೇನೆ, ಟಿ ಎ ಡಿ ಎ ಅದು ಸಂಬಳ ಗಿಂಬಳ ಎಲ್ಲ ಸೇರ್ಕೊಂಡು ನನಗೆ ಒಂದು ಎರಡು ಲಕ್ಷವರೆಗೂ ಬರ್ತಾ ಇತ್ತು. ನಾನು ಮನೆಗೆ ತರ್ತಾ ಇದ್ದದ್ದು ಬರೀ ಇಪ್ಪತ್ತೈದರಿಂದ ಮೂವತ್ತು, ಇಲ್ಲಾಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ.
ಇದು ನಮ್ಮ ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರ ಪದ್ಮಶ್ರೀ ಪ್ರಶಸ್ತಿ ಸ್ನೇಹಿತರೆ, ಇದು ಪುರಸ್ಕಾರ.
ಅಂಗವಿಕಲರ ಆಕ್ಟು ಇನ್ನೂ ಅನುಕಂಪದಲ್ಲೇ ಕೂಡಿದೆ. ನಮ್ಗೆ ಅಯ್ಯೋ ಪಾಪ ಬೇಡ, ಎಂಪತಿ ಬೇಕು. ನಮ್ಗೆ ಅಂಗಾಂಗಗಳು ನಾಲ್ಕು ಹೋಗಿರ್ಬೋದು, ಆದ್ರೆ ಎಂಟು ವಿದ್ಯೆನ ಕಲ್ತಿದ್ದೀನಿ ನಾನು. ಮಣ್ಣಿನಿಂದ ವಿಗ್ರಹಗಳನ್ನ ಮಾಡ್ತೀನಿ. ಅಂತಾರಾಷ್ಟ್ರೀಯ ಕ್ರೀಡಾ ಮಟ್ಟದಲ್ಲಿ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ ಚಿನ್ನದ ಮೆಟ್ಲು ತಂದಿದ್ದೀನಿ. ಮೇಲ್ಕೋಟೆ ಬೆಟ್ಟ ಐನೂರು ಮೆಟ್ಲುಗಳಿದಾವೆ, ಅದನ್ನ ಹತ್ತುತ್ತೀನಿ, ಅದನ್ನ ಇಳಿತೀನಿ, ಮರ ಹತ್ತುತ್ತೀನಿ, ಅದ್ರ ಬುಗುರಿ ಆಡಿಸ್ತೀನಿ, ಟೈಲರಿಂಗ್ ಮಾಡ್ತೀನಿ, ಸೂಜಿಗೆ ದಾರ ಪೋಣಿಸ್ತೀನಿ. ಮಕ್ಕಳ ಭಾಗ್ಯನೂ ಕೂಡ ಮಾಡ್ಕೊಂಡಿದೀವಿ. ನಾಲ್ಕು ಜನ, ಇವನೇ ದೊಡ್ಡವನು.
ಸರ್, ಏನು ತೊಂದರೆ ಆಗ್ತಾ ಇಲ್ಲ ನಿಮ್ಗೆ ನಡೆಯೋಕ್ಕೆ?
ಏನಿಲ್ಲ, ಏಳು ತಿಂಗಳು ಎಂಟು ತಿಂಗಳು ಬಿದ್ದಿದೆ, ಪೋಲಿಯೋ ಅಟ್ಯಾಕ್ ಆಯ್ತಂತೆ. ಏಳು ತಿಂಗಳಿಗೆ ಯಾವ ಸಪೋರ್ಟ್ ಇಲ್ಲದೆ ನಡೆದಂಥ ವ್ಯಕ್ತಿ ಎತ್ತಿ ನಿಲ್ಸಿದ್ರೆ ಹಂಗೆ ಕುತ್ಕೊಬಿಡ್ತಾ ಇದ್ನಂತೆ. ಈಗ ನಾನು ಅದಕ್ಕಿಂತ ಕಡಿಮೆ ಏನಿಲ್ಲ, ನನಗೂ ಫ್ಲೈಟ್ ಕೊಟ್ಟರೆ ನಾನು ಓಡಿಸ್ತೀನಿ.
ಹಾಂ, ಅಯ್ಯೋಯ್ಯೋ, ಬನ್ನಿ ಫಸ್ಟು ಕಾರ್ಲ್ ಹೋಗೋಣ.
ಬಾಳೊಂದು ಹೋರಾಟ ಮರೆಯದಿರಿ.